ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ಒಂದು, ಎರಡು, ಮೂರು, ನಾಲ್ಕು ಹಾಗೂ ಸೆಪ್ಟೆಂಬರ್ ಐದು ಒಟ್ಟು ಐದು ದಿನಗಳ ಪ್ರಮುಖ ಪ್ರಚಲಿತ ಘಟನೆಗಳು ಏನೇನು ನಡೆದಿದೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ಕವರ್ ಆಗಿರುವಂತಹ ಪ್ರಶ್ನೆಗಳು ಆಲ್ಮೋಸ್ಟ್ ನಿಮಗೆ ಯಾವುದು ಮ್ಯಾಗಝೀನಲ್ಲೂ ಸಿಗೋದಿಲ್ಲ, ಯಾವುದು ವಿಡಿಯೋದಲ್ಲೂ ಸಿಗಲ್ಲ. ಬೇಕಾದ್ರೆ ಯಾರಿಗಾದ್ರೂ ಚಾಲೆಂಜ್ ಅಂತ ಅನ್ಸಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಂತಹ ಒಂದು ಕರೆಂಟ್ ಅಫೇರ್ಸ್ ಅನ್ನ ಯಾರಾದ್ರೂ ಕವರ್ ಮಾಡಿದಾರಾ ಅಂತ ಒಂದು ಟೆಸ್ಟ್ ಮಾಡಿ. ಆಮೇಲೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳು ನಮ್ಮಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಒಟ್ಟು ಎಂಟು ಮಾಸಪತ್ರಿಕೆಗಳಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಖಾಲಿಯಾಗೋಯ್ತು. ನಿಮಗೆ ಈಗಾಗಲೇ ಸಾಕಷ್ಟು ಬಾರಿ ಹೇಳಲಾಯ್ತು, ತಗೊಳ್ಳಿ ತಗೊಳ್ಳಿ ಅಂತ, ಯಾರೋ ತಗೊಳ್ಳಿಲ್ಲ, ಫೆಬ್ರವರಿ ಖಾಲಿಯಾಗೋಯ್ತು. ಇನ್ನುಳಿದಂತೆ ಜನವರಿ ಮಾರ್ಚ್ ಕೂಡ ಇನ್ನೇನು ಖಾಲಿ ಆಗತ್ತೆ. ಒಟ್ಟು ಜನವರಿಯಿಂದ ಸೆಪ್ಟೆಂಬರ್ ವರೆಗೆ ಎಂಟು ಮಾಸಪತ್ರಿಕೆಗಳ ಸೆಟ್ ನಮ್ಮಲ್ಲಿ ಲಭ್ಯ ಇರುತ್ತೆ. ಐದುನೂರ ಮೂವತ್ತು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಚಿತ್ರದಲ್ಲಿ ಕಾಣಬಹುದು, ಫೆಬ್ರವರಿ ಒಂದು ಬರೋದಿಲ್ಲ. ಒಟ್ಟು ಎಂಟು ಮಾಸಪತ್ರಿಕೆಗಳ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳು. ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಯಾವ ಭಾರತೀಯ ರಾಜ್ಯದಲ್ಲಿ ಹೊಸ ಆರ್ಕಿಡ್ ಪ್ರಭೇದವಾಗಿರುವಂತಹ ಗ್ಯಾಸ್ಟ್ರೋಚಿಲಸ್ ಪೆಚೆ ಪತ್ತೆಯಾಗಿದೆ? ಉತ್ತರ ಅರುಣಾಚಲ ಪ್ರದೇಶ. ಭಾರತದ ಅರುಣಾಚಲ ಪ್ರದೇಶದ ವಿಜೋಯ್ ನಗರದಲ್ಲಿ ವಿಜ್ಞಾನಿಗಳು ಗ್ಯಾಸ್ಟ್ರೋಚಿಲಸ್ ಪೆಚೆ ಎಂಬ ಅಪರೂಪದ ಆರ್ಕಿಡ್ ಪ್ರಭೇದವನ್ನ ಪತ್ತೆ ಮಾಡಿದ್ದಾರೆ. ಈ ಹಿಂದೆ ಈ ಹೂವು ಕೇವಲ ಮಯನ್ಮಾರ್ನಲ್ಲಿ ಮಾತ್ರ ಕಂಡುಬರ್ತಾ ಇತ್ತು. ಈ ಆವಿಷ್ಕಾರವು ಅರುಣಾಚಲ ಪ್ರದೇಶ ಮತ್ತು ಮಯನ್ಮಾರ್ ನಡುವಿನ ಸಸ್ಯ ಸಂಬಂಧವನ್ನು ಬಲಪಡಿಸುತ್ತೆ. ಗ್ಯಾಸ್ಟ್ರೋಚಿಲಸ್ ಏಕಪಾದ ಕುಲಕ್ಕೆ ಸೇರಿರುವಂತಹ ಆರ್ಕಿಡ್ ಆಗಿದ್ದು ಏಷ್ಯಾದಲ್ಲಿ ಎಪ್ಪತ್ತೇಳು ಜಾತಿಗಳನ್ನು ಒಳಗೊಂಡಿದೆ. ಈ ಪ್ರಭೇದವು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಅರಳುತ್ತೆ ಮತ್ತು ತೇವಾಂಶವುಳ್ಳ ನಿತ್ಯ ಹರಿದ್ವರ್ಣ ಮಳೆಕಾಡುಗಳಲ್ಲಿ ನದಿ ದಂಡೆಗಳ ಬಳಿ ಬೆಳೆಯುತ್ತದೆ. ಈ ಹೊಸ ಪತ್ತೆಯೊಂದಿಗೆ ಭಾರತದಲ್ಲಿ ಗ್ಯಾಸ್ಟ್ರೋಚಿಲಸ್ ಜಾತಿಯ ಆರ್ಕಿಡ್ಗಳ ಸಂಖ್ಯೆ ಇಪ್ಪತ್ತ್ ಮೂರಕ್ಕೆ ಏರಿದೆ. ಅದರಲ್ಲಿ ಹದಿನಾರು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತೆ. ಅರುಣಾಚಲ ಪ್ರದೇಶವನ್ನ ಭಾರತದ ಆರ್ಕಿಡ್ ರಾಜ್ಯ ಎಂದು ಕೂಡ ಕರೆಯಲಾಗ್ತಾ ಇತ್ತು. ಇದು ದೇಶದಲ್ಲಿ ಕಂಡುಬರುವ ಸುಮಾರು ಅರವತ್ತು ಪ್ರತಿಶತ ಆರ್ಕಿಡ್ ಪ್ರಭೇದಗಳಿಗೆ ಆಶ್ರಯವನ್ನ ನೀಡುತ್ತೆ. ನೋಡಿ, ಇಂತಹ ಒಂದು ಪ್ರಶ್ನೆಗಳನ್ನ ಯಾವುದೇ ಮ್ಯಾಗಝಿನ್ಗಳಲ್ಲಿ ಕವರ್ ಮಾಡೋದಿಲ್ಲ. ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಝಿನ್ ಅಲ್ಲಿ ಇರುತ್ತೆ. ನಾನು ಹೇಳ್ತಾ ಇರೋದು ಬೇರೆ ಮ್ಯಾಗಝಿನ್ಗಳಲ್ಲಿ ಇಂತಹ ವಿಚಾರಗಳನ್ನ ಗ್ಯಾಸ್ಟ್ರೋಚಿಲಸ್ ಪೆಚೆ ಎನ್ನುವಂತಹ ಆರ್ಕಿಡ್ ಪ್ರಭೇದದ ಬಗ್ಗೆ ಯಾರೂ ನಿಮಗೆ ತಿಳಿಸ್ಕೊಡಕ್ ಸಾಧ್ಯ ಇಲ್ಲ. ಮೈತ್ರಿ ಸಮರಾಭ್ಯಾಸದ ಹದಿನಾಲ್ಕನೇ ಆವೃತ್ತಿ ಯಾವ ಭಾರತೀಯ ರಾಜ್ಯದಲ್ಲಿ ಪ್ರಾರಂಭವಾಗಿದೆ?
ಉತ್ತರ ಮೇಘಾಲಯ. ಭಾರತ ಮತ್ತು ಥೈಲ್ಯಾಂಡ್ ನಡುವಿನ ಜಂಟಿ ಮಿಲಿಟರಿ ಸಮರಾಭ್ಯಾಸವಾಗಿರುವಂತಹ ಮೈತ್ರಿ ಇದರ ಹದಿನಾಲ್ಕನೇ ಆವೃತ್ತಿ ಮೇಘಾಲಯದ ಉಮ್ರೋಯಿನಲ್ಲಿರುವಂತಹ ಜಂಟಿ ತರಬೇತಿ ಕೇಂದ್ರದಲ್ಲಿ ಪ್ರಾರಂಭವಾಗಿದೆ. ಎರಡ್ ಸಾವಿರದ ಆರರಲ್ಲಿ ಆರಂಭವಾಗಿರುವಂತಹ ಈ ದ್ವಿಪಕ್ಷೀಯ ಮಿಲಿಟರಿ ವಿನಿಮಯ ಕಾರ್ಯಕ್ರಮ ಎರಡು ದೇಶಗಳ ನಡುವೆ ಸಹಕಾರ, ಪರಸ್ಪರ ಕಾರ್ಯ ಸಾಮರ್ಥ್ಯ ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸುವಂತಹ ಗುರಿಯನ್ನ ಹೊಂದಿದೆ. ಹಿಂದಿನ ಅಂದರೆ ಹದಿಮೂರನೇ ಆವೃತ್ತಿಯ ಸಮರಾಭ್ಯಾಸ ಥೈಲ್ಯಾಂಡ್ನ ಟಾಕ್ ಪ್ರಾಂತ್ಯದಲ್ಲಿರುವ ಫೋರ್ಟ್ ವಚಿರಾಪ್ರಕನ್ನಲ್ಲಿ ನಡೆದಿತ್ತು. ಪ್ರಸ್ತುತ ಸಮರಾಭ್ಯಾಸದಲ್ಲಿ ಭಾರತೀಯ ಸೇನೆಯನ್ನ ಮದ್ರಾಸ್ ರೆಜಿಮೆಂಟ್ನ ಒಂದು ಬೆಟಾಲಿಯನ್ ಪ್ರತಿನಿಧಿಸ್ತಾ ಇದೆ. ಈ ರೀತಿಯ ಜಂಟಿ ಸಮರಾಭ್ಯಾಸಗಳು ಭದ್ರತಾ ಸಹಕಾರವನ್ನು ಮತ್ತಷ್ಟು ಬಲಪಡಿಸುತ್ತವೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಉಲ್ಲೇಖಿಸಲಾಗಿರುವಂತಹ ಕ್ಲೈಮಾಕೋನಿಸ್ ಹೆಟೆರೋಪೋಲಾರಿಸ್ ಅಂದ್ರೆ ಏನು? ನೋಡಿ, ಇಂತಹ ಪ್ರಶ್ನೆಗಳು ನಿಮಗೆ ಎಲ್ಲೂ ಕಂಡುಬರಲ್ಲ. Smart study circle YouTube channel ಅಲ್ಲಿ ಮಾತ್ರ ಕಂಡುಬರುತ್ತೆ. ಇದರ ಉತ್ತರ, ಇದೊಂದು ಹೊಸ ಜಾತಿಯ ಡಯಾಟಮ್ ಆಗಿದೆ. ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ಸಂಶೋಧಕರ ತಂಡವು ಉಡುಪಿ ಜಿಲ್ಲೆಯ ನದಿಗಳಾಗಿರುವಂತಹ ಸೀತಾ ಮತ್ತು ಸ್ವರ್ಣಗಳ ಸಂಗಮದಲ್ಲಿರುವಂತಹ ಒಂದು ನದಿ ಮುಖಜ ಭೂಮಿಯಲ್ಲಿ ಕ್ಲೈಮಕೋನಿಸ್ ಹೆಟೆರೋಪೋಲಾರಿಸ್ ಎಂಬ ಹೊಸ ಡಯಾಟಮ್ ಪ್ರಭೇದವನ್ನು ಪತ್ತೆ ಹಚ್ಚಿದ್ದಾರೆ. ಡಯಾಟಮ್ಗಳು ದ್ವಿತಿ ಸಂಶ್ಲೇಷಕ ಏಕಕೋಶೀಯ ಸೂಕ್ಷ್ಮ ಪಾಚಿಗಳಾಗಿವೆ. ಇದು ಜಲಚರ ಪರಿಸರ ವ್ಯವಸ್ಥೆಯಲ್ಲಿ ಅತ್ಯಂತ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಅವುಗಳು ಫೈಟೋಪ್ಲಾಂಕ್ಟನ್ನ ಪ್ರಮುಖ ಭಾಗವಾಗಿವೆ ಮತ್ತು ಇಡೀ ಜಗತ್ತಿನ ವಾತಾವರಣದ ಸುಮಾರು ಐವತ್ತು ಪ್ರತಿಶತದಷ್ಟು ಆಮ್ಲಜನಕವನ್ನು ಉತ್ಪಾದನೆ ಮಾಡುತ್ತೆ. ಇವು ಸಾಗರಗಳು, ಸರೋವರಗಳು, ನದಿಗಳು ಮತ್ತು ಹೊಳೆಗಳನ್ನು ಒಳಗೊಂಡಂತೆ ಪ್ರಪಂಚದಾದ್ಯಂತ ಜಲಮೂಲಗಳಲ್ಲಿ ಹೇರಳವಾಗಿ ಕಂಡುಬರುತ್ತೆ. ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ಹತ್ತಿ ಸಂಗ್ರಹಣೆಯನ್ನು ಸುಲಭಗೊಳಿಸಲು ಪ್ರಾರಂಭಿಸಿರುವಂತಹ ಆ್ಯಪ್ನ ಹೆಸರೇನು? ಉತ್ತರ ಕಪಾಸ್ ಕಿಸಾನ್ ಆ್ಯಪ್. ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ಹತ್ತಿ ಸಂಗ್ರಹಣೆಯನ್ನು ಸುಗಮಗೊಳಿಸಲು ಕೇಂದ್ರ ಜವಳಿ ಸಚಿವಾಲಯವು ಕಪಾಸ್ ಕಿಸಾನ್ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ. ಈ ಅಪ್ಲಿಕೇಶನ್ ರೈತರು ಸ್ವತಃ ನೋಂದಾಯಿಸಿಕೊಳ್ಳಲು, ಸ್ಲಾಟ್ ಅನ್ನು ಕಾಯ್ದಿರಿಸಲು ಮತ್ತು ತಮ್ಮ ಪಾವತಿಗಳನ್ನು ಟ್ರ್ಯಾಕ್ ಮಾಡಲು ಇದು ಅನುವು ಮಾಡಿಕೊಡುತ್ತೆ. ಇದರಿಂದಾಗಿ ಹತ್ತಿ ಸಂಗ್ರಹಣೆಯ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಮತ್ತು ವೇಗವು ಹೆಚ್ಚಾಗುತ್ತದೆ. ರೈತರು ಕಷ್ಟದಲ್ಲಿ ಹತ್ತಿಯನ್ನು ಮಾರಾಟ ಮಾಡುವುದನ್ನು ತಪ್ಪಿಸಲು ಹಾಗೂ ಖಚಿತವಾದ ಕನಿಷ್ಠ ಬೆಂಬಲ ಬೆಲೆ ಸಿಗುವಂತೆ ನೋಡಿಕೊಳ್ಳಲು ಈ ಅಪ್ಲಿಕೇಶನ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ಇದು ಹಸ್ತಚಾಲಿತ ಕೆಲಸವನ್ನು ಕಡಿಮೆ ಮಾಡಿ ಖರೀದಿ ಕೇಂದ್ರಗಳಲ್ಲಿ ಸಮಯವನ್ನು ಉಳಿಸುತ್ತೆ. ಅಲ್ಲದೆ ಇದು ಬಹು ಭಾರತೀಯ ಭಾಷೆಗಳಲ್ಲಿ ಲಭ್ಯವಿದ್ದು ಬಳಕೆದಾರರಿಗೆ ಸುಲಭವಾದ ಇಂಟರ್ಫೇಸ್ ಅನ್ನು ಹೊಂದಿದೆ. ಈ ಉಪಕ್ರಮವು ರೈತರಿಗೆ ಹತ್ತಿಯನ್ನು ಮಾರಾಟ ಮಾಡುವುದನ್ನು ಸುಲಭಗೊಳಿಸುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ಕಾಸ್ಮಿಕ್ ಡಾನ್ ಅನ್ನು ಅಧ್ಯಯನ ಮಾಡಲು ಪ್ರತುಷ್ ಎಂಬ ಮಿಷನ್ ಅನ್ನ ಯಾವ ಸಂಸ್ಥೆಯು ಪ್ರಸ್ತಾಪಿಸಿದೆ?
ಉತ್ತರ ನೋಡೋಕ್ಕಿಂತ ಮುಂಚೆ ನೋಡಿ, ಈಗ ಹೊಸದಾಗಿ ನೇಮಕಾತಿಗಳು ಆರಂಭ ಆಗ್ತಾ ಇದೆ. ಯಾರಿಗಾದ್ರೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಮಾಸಪತ್ರಿಕೆಗಳು ಬೇಕಾಗಿತ್ತಂದ್ರೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಕೇವಲ ನಾಲ್ಕುನೂರ ನಲವತ್ನಾಲ್ಕು ರೂಪಾಯಿಗೆ ಹನ್ನೆರಡು ಮಾಸಪತ್ರಿಕೆಗಳು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಡಿಸೆಂಬರ್ ವರೆಗಿನ ಹನ್ನೆರಡು ಮಾಸಪತ್ರಿಕೆಗಳ ಸೆಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಫೋರ್ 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 ಅಂತ ಮೆಸೇಜ್ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲ್ಲ ಮಾಸಪತ್ರಿಕೆಗಳು ಬರುತ್ತೆ. ಯಾರ್ಯಾರು ಓದ್ಕೋತಾ ಇದ್ರ ಸೀರಿಯಸ್ ಆಗಿ ಓದ್ಕೋಬಹುದು. ಇದರ ಉತ್ತರ ರಾಮನ್ ಸಂಶೋಧನಾ ಸಂಸ್ಥೆ ಬೆಂಗಳೂರು. ಪ್ರತಿಷ್ಠಿತ ರಾಮನ್ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿಗಳು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಸಹಯೋಗದೊಂದಿಗೆ ಕಾಸ್ಮಿಕ್ ಡಾನ್ ಅನ್ನು ಅಧ್ಯಯನ ಮಾಡಲು ಪ್ರತುಷ್ ಎಂಬ ಹೊಸ ಮಿಷನ್ ಅನ್ನ ಪ್ರಸ್ತಾಪಿಸಿದ್ದಾರೆ. ಈ ಮಿಷನ್ನ ಪ್ರಮುಖ ಉದ್ದೇಶವು ಬ್ರಹ್ಮಾಂಡದ ಪುನರ್ ಅಯಾನೀಕರಣ ಪ್ರಕ್ರಿಯೆಯನ್ನ ಹೈಡ್ರೋಜನ್ ಸಿಗ್ನಲ್ಗಳ ಮೂಲಕ ಪರಿಶೀಲಿಸುವುದಾಗಿದೆ. ಪ್ರತುಷ್ ಒಂದು ಅತ್ಯಾಧುನಿಕ ರೇಡಿಯೋ ದೂರದರ್ಶಕವಾಗಿದ್ದು ಇದನ್ನು ಚಂದ್ರನ ದೂರದ ಬದಿಯಲ್ಲಿ ಇರಿಸಲು ಯೋಜಿಸಲಾಗಿದೆ. ಚಂದ್ರನ ಈ ಭಾಗವು ಭೂಮಿಯಿಂದ ಬರುವ ಯಾವುದೇ ರೇಡಿಯೋ ತರಂಗಗಳ ಹಸ್ತಕ್ಷೇಪ ಇಲ್ಲದೆ ನಿರಂತರ ಮತ್ತು ನಿಖರವಾದ ವೀಕ್ಷಣೆಗಳನ್ನು ಮಾಡಲು ಸೂಕ್ತವಾಗಿದೆ. ಈ ಉಪಕರಣವು ವೈಡ್ ಬ್ಯಾಂಡ್ ಆಂಟೆನಾ, ಸ್ವಯಂ ಮಾಪನಾಂಕ ನಿರ್ಣಯ ಮಾಡಬಹುದಾದ ಅನಲಾಗ್ ರಿಸೀವರ್ ಮತ್ತು hundred K H Z spectral resolution ಹೊಂದಿರುವಂತಹ, ಓಕೆ, ಕೆ ಎಚ್ ಜೆಡ್ ಅಂದ್ರೆ ಕಿಲೋ ಹರ್ಟ್ಸ್ ಸ್ಪೆಕ್ಟ್ರಲ್ ರೆಸೊಲ್ಯೂಷನ್ ಹೊಂದಿರುವಂತಹ ಡಿಜಿಟಲ್ ಕೋರಿಲೇಟರ್ ಅನ್ನು ಒಳಗೊಂಡಿದೆ. ಇದು ದೊಡ್ಡ ಆಕಾಶ ಪ್ರದೇಶಗಳನ್ನು ನಿರಂತರವಾಗಿ ವೀಕ್ಷಿಸಿ ರೇಡಿಯೋ ಹೊರಸೂಸುವಿಕೆಯ ಸ್ಪೆಕ್ಟ್ರಮ್ ಅನ್ನು ದಾಖಲಿಸುವ ಸಾಮರ್ಥ್ಯ ಹೊಂದಿದೆ. ಉತ್ತಮ ಗುಣಮಟ್ಟದ ದತ್ತಾಂಶ ಸಂಗ್ರಹಕ್ಕಾಗಿ ಈ ಮಿಷನ್ನ ನಿಗದಿತ ಅವಧಿಯು ಎರಡು ವರ್ಷಗಳಾಗಿವೆ. ಪ್ರತುಷ್ ಮಿಷನ್ನ ಅನುಷ್ಠಾನವು ಬ್ರಹ್ಮಾಂಡದ ಉಗಮದ ಬಗ್ಗೆ ಹೊಸ ಒಳನೋಟಗಳನ್ನು ನೀಡುವಂತಹ ನಿರೀಕ್ಷೆ ಇದೆ. ಎಂ ಎಚ್ ಜೆಡ್ ಅಂದ್ರೆ ಮೆಗಾ ಹರ್ಟ್ಸ್, ಕೆ ಎಚ್ ಜೆಡ್ ಅಂದ್ರೆ ಕಿಲೋ ಹರ್ಟ್ಸ್. ಭಾರತದ ಮೊದಲ ರಣಹದ್ದು ಸಂರಕ್ಷಣೆ ಪೋರ್ಟಲ್ ಅನ್ನು ಎಲ್ಲಿ ಪ್ರಾರಂಭಿಸಲಾಗಿದೆ? ಉತ್ತರ ಅಸ್ಸಾಂನಲ್ಲಿ. ರಣಹದ್ದು ಸಂರಕ್ಷಣೆಯ ಮಹತ್ವದ ಹೆಜ್ಜೆಯಾಗಿ ಅಸ್ಸಾಂ ಮೂಲದ ಪ್ರತಿಷ್ಠಾನವೊಂದು ಭಾರತದ ಮೊದಲ ಪ್ರತ್ಯೇಕ ಪೋರ್ಟಲ್ ಅನ್ನು ಅಭಿವೃದ್ಧಿಪಡಿಸಿದೆ. The vulture network ಎಂಬ ಹೆಸರಿನ ಈ ಪೋರ್ಟಲ್ ಅನ್ನ ಎರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಾಮ್ ಫೌಂಡೇಶನ್ ಇಂಡಿಯಾ ಮತ್ತು ಗುವಾಹಟಿ ವಿಶ್ವವಿದ್ಯಾಲಯದ ಪ್ರಾಣಿಶಾಸ್ತ್ರದ ವಿಭಾಗದ ಸಹಯೋಗದೊಂದಿಗೆ ಪ್ರಾರಂಭಿಸಲಾಗಿದೆ. ಈ ಜ್ಞಾನ ವೇದಿಕೆಯು ರಣಹದ್ದುಗಳ ಪರಿಸರ ಮತ್ತು ಆರ್ಥಿಕ ಪ್ರಾಮುಖ್ಯತೆಯ ಬಗ್ಗೆ ಸಾರ್ವಜನಿಕರಿಗೆ, ವಿಶೇಷವಾಗಿ ಸ್ಥಳೀಯ ಸಮುದಾಯಗಳಿಗೆ ಅರಿವು ಮೂಡಿಸುವಂತಹ ಗುರಿಯನ್ನು ಹೊಂದಿದೆ. ಈ ಮಾಹಿತಿಯನ್ನು ಸುಲಭವಾಗಿ ತಲುಪಿಸಲು ಅಸ್ಸಾಮಿ ಭಾಷೆಯಿಂದ ಪ್ರಾರಂಭಿಸಿ ವಿವಿಧ ಸ್ಥಳೀಯ ಭಾಷೆಗಳಲ್ಲಿ ವಿಷಯವನ್ನು ಪ್ರಕಟ ಮಾಡಲಾಗುವುದು. ಕ್ಲೌಡ್ ಆಧಾರಿತವಾದ ಈ ಪೋರ್ಟಲ್ ವೈಜ್ಞಾನಿಕ ಮಾಹಿತಿ, ಜಾಗೃತಿ ಸಾಮಗ್ರಿಗಳು ಮತ್ತು ಸಂರಕ್ಷಣಾ ಅಭಿಯಾನಗಳಿಗೆ ಅಗತ್ಯವಿರುವಂತಹ ಸಂಪನ್ಮೂಲಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ನೀಡುತ್ತೆ. ಈ ಮೂಲಕ ರಣಹದ್ದುಗಳ ಸಂರಕ್ಷಣಾ ಕಾರ್ಯಕ್ಕೆ ಇದು ಒಂದು ಮಹತ್ವದ ವೇದಿಕೆಯಾಗಿದೆ. ಇತ್ತೀಚಿನ ಅಧ್ಯಯನ ಪ್ರಕಾರ ದಕ್ಷಿಣ ಭಾರತದಲ್ಲಿ ಯಾವ ರಾಜ್ಯವು ರೋಸ್ವುಡ್ ಮರಗಳ ಸಂಖ್ಯೆಯ ಕಡಿಮೆ ಸಾಂದ್ರತೆಯನ್ನು ದಾಖಲಿಸಿದೆ?
ಉತ್ತರ ತಮಿಳುನಾಡು. ಬೆಂಗಳೂರಿನ Institute of Woods Wood Science and Technology I W S T ಇದರ ಅಧ್ಯಯನದ ಪ್ರಕಾರ ಭಾರತೀಯ ರೋಸ್ ವುಡ್ಗೆ ಅಂದ್ರೆ ಡಾಲ್ಬರ್ಜಿಯಾ ಲ್ಯಾಟಿಫೋಲಿಯಾ, ಭಾರತೀಯ ರೋಸ್ ವುಡ್ನ ಒಂದು ಸೈಂಟಿಫಿಕ್ ನೇಮ್ ಏನು? ಡಾಲ್ಬರ್ಜಿಯಾ ಲ್ಯಾಟಿಫೋಲಿಯಾ. ಇದಕ್ಕೆ ಸೂಕ್ತವಾದ ಆವಾಸ ಸ್ಥಾನದ ಕೇವಲ ಹದಿನೇಳು ಪಾಯಿಂಟ್ ಎರಡು ಪ್ರತಿಶತದಷ್ಟು ಮಾತ್ರ ಸಂರಕ್ಷಿತ ಪ್ರದೇಶಗಳಲ್ಲಿವೆ. ತಮಿಳುನಾಡಿನ ನೀಲಗಿರಿ, ಅಣ್ಣಾಮಲೈ ಮತ್ತು ಪರಂಬಿಕುಳಂ ಶ್ರೇಣಿಗಳಿಗೆ ಸ್ಥಳೀಯವಾಗಿರುವ ಈ ಪ್ರಭೇದ ಪರಿಸರ ವ್ಯವಸ್ಥೆಗೆ ಬಹಳ ಮುಖ್ಯವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹನ್ನೆರಡು ರಾಜ್ಯಗಳಲ್ಲಿ ನಡೆಸಲಾಗಿರುವಂತಹ ಕ್ಷೇತ್ರ ಅಧ್ಯಯನಗಳು ತಮಿಳುನಾಡಿನಲ್ಲಿ ರೋಸ್ವುಡ್ನ ಸಾಂದ್ರತೆ ಬಹಳ ಕಡಿಮೆ ಇದೆ ಎಂಬುದನ್ನು ತೋರಿಸಿದೆ. ತಮಿಳುನಾಡಿನಲ್ಲಿ ಪ್ರತಿ ಒಂದು ಓಕೆ ತಮಿಳುನಾಡಿನಲ್ಲಿ ಪ್ರತಿ ಪಾಯಿಂಟ್ ಒನ್ ಹೆಕ್ಟೇರ್ಗೆ ಕೇವಲ ಎರಡೂವರೆಯಷ್ಟು ಅಥವಾ ಮೂರು ಮರಗಳಷ್ಟು ಇವೆ. ಇದಕ್ಕೆ ವಿರುದ್ಧವಾಗಿ ಕರ್ನಾಟಕವು ಪ್ರತಿ ಪಾಯಿಂಟ್ ಒಂದು ಹೆಕ್ಟೇರ್ಗೆ ಆರು ಮರಗಳೊಂದಿಗೆ ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿದೆ ಮತ್ತು ಕೇರಳದಲ್ಲಿ ಪ್ರತಿ ಪಾಯಿಂಟ್ ಒಂದು ಹೆಕ್ಟೇರ್ಗೆ ಐದೂವರೆ ಮರಗಳಷ್ಟಿವೆ. ಭಾರತೀಯ ರೋಸ್ವುಡ್ ಮರವು ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಮತ್ತು ಪರಿಸರ ಸಮತೋಲನಕ್ಕೆ ಸಹಾಯ ಮಾಡುತ್ತೆ. ಈ ಪರಿಸರ ಪ್ರಯೋಜನಗಳ ಜೊತೆಗೆ ಈ ಮರವು ಆರ್ಥಿಕವಾಗಿ ಕೂಡ ಬಹಳ ಮೌಲ್ಯಯುತವಾಗಿದೆ. ಇದನ್ನು ಕಾಡುಗಳ ದಂತ ಅಂತ ಕೂಡ ಕರೆಯಲಾಗುತ್ತೆ. ಯಾವುದನ್ನ? ಭಾರತೀಯ ರೋಸ್ವುಡ್ ಅಥವಾ ಡಾಲ್ಬರ್ಜಿಯಾ ಲ್ಯಾಟಿಫೋಲಿಯಾ. ಛತ್ತೀಸ್ಗಢ ತೆಲಂಗಾಣ ಗಡಿಯಲ್ಲಿರುವಂತಹ ಕರ್ರೆಗುಟ್ಟ ಬೆಟ್ಟದಲ್ಲಿ ನಡೆಸಲಾಗಿರುವಂತಹ ಅತಿ ದೊಡ್ಡ ನಕ್ಸಲ್ ವಿರೋಧಿ ಕಾರ್ಯಾಚರಣೆಯ ಹೆಸರೇನು? ಉತ್ತರ ಆಪರೇ ಆಪರೇಷನ್ ಬ್ಲ್ಯಾಕ್ ಫಾರೆಸ್ಟ್. ಛತ್ತೀಸ್ಗಢ ತೆಲಂಗಾಣ ಗಡಿಯಲ್ಲಿರುವಂತಹ ಕರ್ರೆಗುಟ್ಟಲು ಬೆಟ್ಟದಲ್ಲಿ ನಡೆದಿರುವಂತಹ ಆಪರೇಷನ್ ಬ್ಲ್ಯಾಕ್ ಫಾರೆಸ್ಟ್ ಕಾರ್ಯಾಚರಣೆ ಯಶಸ್ಸನ್ನು ಗುರುತಿಸಿ ನವದೆಹಲಿಯಲ್ಲಿ ಕೇಂದ್ರ ಮೀಸಲು ಪೊಲೀಸ್ ಪಡೆ, ಛತ್ತೀಸ್ಗಢ ಪೊಲೀಸ್, ಜಿಲ್ಲಾ ಮೀಸಲು ಗಾರ್ಡ್ ಮತ್ತು Commando Battalion for Resolute Action ಸಿಬ್ಬಂದಿಯನ್ನ ಸನ್ಮಾನಿಸಿ ಗೌರವಿಸಲಾಗಿದೆ. ತೀವ್ರ ಶಾಖ, ಕಡಿದಾದ ಬೆಟ್ಟಗಳು ಮತ್ತು ಸುಧಾರಿತ ಸ್ಫೋಟಕ ಸಾಧನಗಳ ಅಪಾಯಗಳ ನಡುವೆ ಕೂಡ ನಡೆಸಲಾಗಿರುವಂತಹ ಇದುವರೆಗಿನ ಅತಿದೊಡ್ಡ ನಕ್ಸಲ್ ವಿರೋಧಿ ಕಾರ್ಯಾಚರಣೆ ಆಪರೇಷನ್ ಬ್ಲ್ಯಾಕ್ ಫಾರೆಸ್ಟ್. ಈ ಕಾರ್ಯಾಚರಣೆಯಲ್ಲಿ ನಕ್ಸಲರ ಪ್ರಮುಖ ಬೇಸ್ ಕ್ಯಾಂಪ್ ಅನ್ನು ನಾಶಪಡಿಸಲಾಗಿದ್ದು, ಅವರ ವಸ್ತು ಸಂಗ್ರಹಣೆಗಳು ಮತ್ತು ಪೂರೈಕೆ ಸರಪಳಿಗಳನ್ನು ಭೇದಿಸಲಾಗಿದೆ. ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಭಾರತವನ್ನು ನಕ್ಸಲ್ ಮುಕ್ತಗೊಳಿಸುವ ಗುರಿ ಕೇಂದ್ರ ಸರ್ಕಾರದ ಮುಂದಿದೆ. ಕೇಂದ್ರ ಸರ್ಕಾರವು ದ್ವಿತೀಯ ಮೂಲಗಳಿಂದ ನಿರ್ಣಾಯಕ ಖನಿಜಗಳನ್ನು ಮರುಬಳಕೆ ಮಾಡಲು ಎಷ್ಟು ಕೋಟಿ ರೂಪಾಯಿಗಳ ಪ್ರೋತ್ಸಾಹಕ ಯೋಜನೆಯನ್ನು ಅನುಮೋದಿಸಿದೆ? ಉತ್ತರ ಒಂದೂವರೆ ಸಾವಿರ ಕೋಟಿ. ಕೇಂದ್ರ ಖನಿಜ ಸಂಪುಟವು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದ್ದು, ದ್ವಿತೀಯ ಮೂಲಗಳಿಂದ ನಿರ್ಣಾಯಕ ಖನಿಜಗಳ ಮರುಬಳಕೆಗೆ ಒತ್ತು ನೀಡಿದೆ. ದೇಶದಲ್ಲಿನ ನಿರ್ಣಾಯಕ ಖನಿಜಗಳ ಪೂರೈಕೆ ಸರಪಳಿಯನ್ನು ಬಲಪಡಿಸುವ ಮತ್ತು ದೇಶೀಯ ಸಾಮರ್ಥ್ಯವನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಯೋಜನೆಗೆ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಘೋಷಣೆ ಮಾಡಲಾಗಿದೆ.
ಈ ಯೋಜನೆಯು ಆರು ವರ್ಷಗಳ ಅವಧಿಗೆ, ಅಂದ್ರೆ ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರರಿಂದ ಸಾರಿ ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಿಂದ ಹಣಕಾಸು ವರ್ಷ ಎರಡ್ ಸಾವಿರದ ಮೂವತ್ತು ಮೂವತ್ತೊಂದರವರೆಗೆ ಒಟ್ಟು ಆರು ವರ್ಷಗಳ ಅವಧಿಗೆ ಇದು ಜಾರಿಯಲ್ಲಿರಲಿದೆ. ಇದು ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಎನ್ ಸಿ ಎಂ ಎಂ ಇದರ ಒಂದು ಭಾಗವಾಗಿದೆ. ಈ ಕಾರ್ಯಕ್ರಮವು ಕೇವಲ ಬ್ಲಾಕ್ ಮಾಸ್ ಉತ್ಪಾದನೆಯಲ್ಲಿ ತೊಡಗಿರುವವರನ್ನ ಹೊರತುಪಡಿಸಿ ನಿರ್ಣಾಯಕ ಖನಿಜಗಳ ನಿಜವಾದ ಹೊರತೆಗೆಯುವಿಕೆಯಲ್ಲಿ ತೊಡಗಿರುವವರಿಗೆ ಮಾತ್ರ ಆರ್ಥಿಕ ಪ್ರೋತ್ಸಾಹವನ್ನು ನೀಡುತ್ತೆ. ಇದರಿಂದ ದೊಡ್ಡ ಮತ್ತು ಸಣ್ಣ ಮರುಬಳಕೆದಾರರು ಹಾಗೂ ಹೊಸ ಸ್ಟಾರ್ಟ್ಅಪ್ಗಳಿಗೆ ಪ್ರಯೋಜನ ಆಗಲಿದೆ. ಇವುಗಳಲ್ಲಿ ಮೂರನೇ ಒಂದು ಭಾಗದಷ್ಟು ಹಣವನ್ನು ಸ್ಟಾರ್ಟ್ಅಪ್ಗಳಿಗೆ ಮೀಸಲು ಇಡಲಾಗಿದೆ. ಕರ್ನಾಟಕದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಮೂಲ ಹಂತದ ಸಮೀಕ್ಷೆಗಾಗಿ ಬಳಸಲಾಗ್ತಾ ಇರುವಂತಹ ವೆಬ್ ಅಪ್ಲಿಕೇಶನ್ ಯಾವುದು? ಉತ್ತರ ಕರ್ಮಣಿ. ಹದಿನೈದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರವು ರಾಜ್ಯದ ಎರಡು ನಿರ್ಲಕ್ಷಿತ ಸಮುದಾಯಗಳಾಗಿರುವಂತಹ ಲಿಂಗತ್ವ ಅಲ್ಪಸಂಖ್ಯಾತರು ಮತ್ತು ಮಾಜಿ ದೇವದಾಸಿಯರ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವರ ಪುನರ್ವಸತಿಗಾಗಿ ಕಾರ್ಯಕ್ರಮಗಳನ್ನು ರೂಪಿಸಲು ಮಹತ್ವಾಕಾಂಕ್ಷೆಯ ಸಮೀಕ್ಷೆಗಳಿಗೆ ಚಾಲನೆ ನೀಡಿದೆ. ಈ ಸಮೀಕ್ಷೆಗಳು ನಲವತ್ತೈದು ಕೆಲಸದ ದಿನಗಳ ಕಾಲ ನಡೆಯುತ್ತೆ, ಅಂದ್ರೆ ವರ್ಕಿಂಗ್ ಡೇಸ್, ನಲವತ್ತೈದು ವರ್ಕಿಂಗ್ ಡೇಸ್ ನಡೆಯುತ್ತೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂತಹ ಸಮಗ್ರ ಸಮೀಕ್ಷೆ ನಡೀತಾ ಇರುವುದು ಈ ಯೋಜನೆ ಹೆಗ್ಗಳಿಕೆಯಾಗಿದೆ. ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ನಿಖರವಾದ ಮಾಹಿತಿಯನ್ನು ಸಂಗ್ರಹ ಮಾಡಿ ಈ ಸಮುದಾಯಗಳ ಅಂದ್ರೆ ಲಿಂಗತ್ವ ಅಲ್ಪಸಂಖ್ಯಾತರು ಮತ್ತು ಮಾಜಿ ದೇವದಾಸಿಯರ ಒಂದು ಸಮುದಾಯಗಳ ಪುನರ್ವಸತಿ ಮತ್ತು ಅಭಿವೃದ್ಧಿಗೆ ಸೂಕ್ತ ಯೋಜನೆಗಳನ್ನು ರೂಪಿಸುವುದು ಈ ಸಮೀಕ್ಷೆಗಳ ಪ್ರಮುಖ ಉದ್ದೇಶವಾಗಿದೆ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಸಮೀಕ್ಷೆಗಳಿಗೆ ಚಾಲನೆ ನೀಡಿದ್ದು, ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಇದರ ನೇತೃತ್ವವನ್ನು ವಹಿಸಿದೆ. ಲಿಂಗತ್ವ ಅಲ್ಪಸಂಖ್ಯಾತರ ಸಮೀಕ್ಷೆ ಬಗ್ಗೆ ನೋಡೋದಾದ್ರೆ ಈ ಸಮೀಕ್ಷೆಯನ್ನ ರಾಜ್ಯದ ಎಲ್ಲಾ ತಾಲೂಕು ಮತ್ತು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಸಲಾಗುತ್ತೆ. ಈ ಸಮುದಾಯದವರೇ ಸಮೀಕ್ಷಾ ತಂಡದಲ್ಲಿ ಇರುವುದು ಇದರ ಮತ್ತೊಂದು ಗಮನಾರ್ಹ ಅಂಶ. ಈ ಸಮೀಕ್ಷೆಗಾಗಿ ಕರ್ಮಣಿ ಎಂಬ ವಿಶೇಷ ವೆಬ್ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಮಾಜಿ ದೇವದಾಸಿಯರ ಮರು ಸಮೀಕ್ಷೆ ನೋಡಿ, ಹದಿನೈದು ಜಿಲ್ಲೆಗಳಲ್ಲಿ ಈ ಸಮೀಕ್ಷೆ ನಡೆಯಲಿದ್ದು, ಇದನ್ನು ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗಳಲ್ಲಿ ನಡೆಸಲಾಗುತ್ತೆ. ಸೇವಾ ಸಿಂಧು ಪೋರ್ಟಲ್ ಮೂಲಕ ಪ್ರತ್ಯೇಕವಾಗಿ ಸಿದ್ಧಪಡಿಸಿರುವ ಮಾಜಿ ದೇವದಾಸಿಯರ ಮಹಿಳೆಯರ ಮರು ಸಮೀಕ್ಷೆ ವೆಬ್ ಅಪ್ಲಿಕೇಶನ್ ಅನ್ನು ಬಳಸಲಾಗುತ್ತೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕೊಪ್ಪಳ, ಧಾರವಾಡ, ಹಾವೇರಿ, ಗದಗ, ಕಲಬುರಗಿ, ಯಾದಗಿರಿ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಬಳ್ಳಾರಿ ಮತ್ತು ವಿಜಯನಗರದಲ್ಲಿ ಒಂದು ಸಮೀಕ್ಷೆ ನಡೆಯಲಿರುವಂತಹ ಒಂದು ಜಿಲ್ಲೆಗಳಾಗಿವೆ. ಎರಡು ಸಮೀಕ್ಷೆಗಳು ಸೆಪ್ಟೆಂಬರ್ ಹದಿನೈದರಿಂದ ಆರಂಭವಾಗಲಿದ್ದು, ರಜಾ ದಿನಗಳನ್ನು ಹೊರತುಪಡಿಸಿ ನಲವತ್ತೈದು ದಿನಗಳಲ್ಲಿ ಸಮೀಕ್ಷೆ ಪೂರ್ಣಗೊಳಿಸಲು ನಿರ್ಧರಿಸಲಾಗಿದೆ. ಅಲ್ಲದೆ ಸಮೀಕ್ಷೆಯ ಕುರಿತು ಸಂಬಂಧಪಟ್ಟವರಿಗೆ ಅನುಕೂಲವಾಗುವಂತೆ ಮಾಡಲು one eight double zero five double nine two zero two five ಸಂಖ್ಯೆಯ ಸಹಾಯವಾಣಿಯನ್ನು ಕೂಡ ಆರಂಭಿಸಲಾಗಿದೆ.
ಅಂತಾರಾಷ್ಟ್ರೀಯ ದೇಣಿಗೆ ದಿನವನ್ನ ಪ್ರತಿ ವರ್ಷ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ ಐದರಂದು. ಅಂತಾರಾಷ್ಟ್ರೀಯ ದೇಣಿಗೆ ದಿನವನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಆಚರಿಸಲಾಗುತ್ತೆ. ಈ ದಿನವು ಮಾನವೀಯತೆ ಮತ್ತು ದಾನ ಕಾರ್ಯಗಳಿಗೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟ ನೊಬೆಲ್ ಪ್ರಶಸ್ತಿ ವಿಜೇತೆ ಮದರ್ ಥೆರೇಸಾ ಅವರ ಪುಣ್ಯತಿಥಿಯ ನೆನಪಿಗಾಗಿ ಆಚರಣೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರ ಸೆಪ್ಟೆಂಬರ್ ಐದರಂದು ಅವರು ನಿಧನರಾದರು. ಈ ದಿನದ ಪ್ರಮುಖ ಉದ್ದೇಶ ಏನಂದ್ರೆ ಜನರಲ್ಲಿ ದೀನರು ಮತ್ತು ಅಶಕ್ತರಿಗೆ ಸಹಾಯ ಮಾಡುವ ಕುರಿತು ಜಾಗೃತಿ ಮೂಡಿಸುವುದಾಗಿದೆ ಮತ್ತು ದೇಣಿಗೆ ಕಾರ್ಯಕ್ರಮಗಳ ಮಹತ್ವವನ್ನು ತಿಳಿಸುವುದು ಸೆಪ್ಟೆಂಬರ್ ಐದರ ಉದ್ದೇಶವಾಗಿದೆ. ಕರ್ನಾಟಕದಲ್ಲಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಾರದಲ್ಲಿ ಎಷ್ಟು ದಿನಗಳವರೆಗೆ ರಾಗಿ ಮಾಲ್ಟನ್ನು ವಿತರಿಸಲು ನಿರ್ಧರಿಸಲಾಗಿದೆ? ಉತ್ತರ ಐದು ದಿನಗಳು. ಕರ್ನಾಟಕ ಸರ್ಕಾರವು ರಾಜ್ಯದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಓದುತ್ತಿರುವಂತಹ ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರ ಒದಗಿಸುವ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಈ ಹಿಂದೆ ವಾರದಲ್ಲಿ ಮೂರು ದಿನಗಳ ಕಾಲ ನೀಡಲಾಗುತ್ತಿದ್ದಂತಹ ರಾಗಿ ಮಾಲ್ಟನ್ನ ಈಗ ವಾರದಲ್ಲಿ ಐದು ದಿನಗಳವರೆಗೆ ವಿತರಿಸಲು ರಾಜ್ಯ ಸಚಿವ ಸಂಪುಟ ಸಭೆ ತೀರ್ಮಾನಿಸಿದೆ. ಈ ಯೋಜನೆಯು ಮಕ್ಕಳಲ್ಲಿರುವಂತಹ ಅಪೌಷ್ಟಿಕತೆ ನಿವಾರಿಸಿ ಅವರ ಆರೋಗ್ಯ ಮತ್ತು ದೈಹಿಕ ಬೆಳವಣಿಗೆಯನ್ನು ಉತ್ತೇಜಿಸುವಂತಹ ಪ್ರಮುಖ ಉದ್ದೇಶವನ್ನು ಹೊಂದಿದೆ. ಈ ವಿಸ್ತರಣಾ ಯೋಜನೆಯಿಂದಾಗಿ ಸರ್ಕಾರಕ್ಕೆ ವಾರ್ಷಿಕವಾಗಿ ಆರು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ರೂಪಾಯಿಗಳ ಹೆಚ್ಚುವರಿ ಆರ್ಥಿಕ ಹೊರೆ ಬೀಳಲಿದೆ ಅಂತ ಅಂದಾಜು ಮಾಡಲಾಗಿದೆ. ಒಟ್ಟಾರೆಯಾಗಿ ಈ ಯೋಜನೆಯ ವಾರ್ಷಿಕ ವೆಚ್ಚ ಇಪ್ಪತ್ತೇಳು ಕೋಟಿ ರೂಪಾಯಿಗಳು ಅಂತ ಆಗಲಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಕರಂ ಉತ್ಸವವನ್ನ ಯಾವ ದಿನದಂದು ಆಚರಿಸಲಾಯಿತು? ಉತ್ತರ ಆಪ್ಷನ್ ಮೂರು ಸೆಪ್ಟೆಂಬರ್ ಮೂರರಂದು. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಆಚರಿಸಲಾಗುವ ಕರಂ ಪೂಜೆಯು ಒಂದು ಪ್ರಮುಖ ಜಾನಪದ ಹಬ್ಬವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಹಬ್ಬವನ್ನ ಸೆಪ್ಟೆಂಬರ್ ಮೂರು ಬುಧವಾರದಂದು ಆಚರಿಸಲಾಯಿತು. ಈ ಹಬ್ಬವು ಮುಖ್ಯವಾಗಿ ಸಹೋದರಿಯರು ತಮ್ಮ ಸಹೋದರರ ದೀರ್ಘಾಯುಷ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಉಪವಾಸ ಆಚರಿಸುವ ಸಂಪ್ರದಾಯವನ್ನ ಒಳಗೊಂಡಿದೆ. ಈ ಹಬ್ಬದ ಕೇಂದ್ರಬಿಂದು ಪವಿತ್ರ ಕರಂ ಶಾಖೆ. ಇದನ್ನು ದೈವತ್ವ ಮತ್ತು ಪ್ರಕೃತಿಯ ಸಂಕೇತವಾಗಿ ಪೂಜೆ ಮಾಡಲಾಗುತ್ತೆ. ವಿಶೇಷವಾಗಿ ಬುಡಕಟ್ಟು ಸಮುದಾಯಗಳಲ್ಲಿ ಈ ಶಾಖೆಗೆ ಹೆಚ್ಚಿನ ಮಹತ್ವ ಇದೆ. ಈ ಹಬ್ಬವನ್ನು ಮಧ್ಯಪ್ರದೇಶ, ಛತ್ತೀಸ್ಗಢ, ಬಿಹಾರ, ಜಾರ್ಖಂಡ್ ಮತ್ತು ಒಡಿಶಾ ರಾಜ್ಯಗಳಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಓಕೆ, ಇಲ್ಲಿಗೆ ಈ ಒಂದು ವಿಡಿಯೋಗಳನ್ನು ಮುಕ್ತಾಯ ಮಾಡಲಾಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸೆಪ್ಟೆಂಬರ್ ಆರರಿಂದ ಸೆಪ್ಟೆಂಬರ್ ಹತ್ತರವರೆಗೆ ವಿಡಿಯೋ ಕವರ್ ಆಗಲು ಆಗಲಾಗುವುದು ಕರೆಂಟ್ ಅಫೇರ್ಸು. ಆಮೇಲೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳು ಒಟ್ಟು ಎಂಟು ಮಾಸಪತ್ರಿಕೆಗಳು. ಇದರಲ್ಲಿ ಫೆಬ್ರವರಿ ಇಲ್ಲ, ಫೆಬ್ರವರಿ ಖಾಲಿ ಆಗೋಯ್ತು, ಎಲ್ಲರೂ ತಗೊಂಡ್ರು, ಫೆಬ್ರವರಿ ಖಾಲಿಯಾಗಿದೆ. ಉಳಿದಂತ ಮ್ಯಾಗಝಿನ್ಗಳು ಕೂಡ ಖಾಲಿ ಆಗ್ತಾ ಇದೆ. ಈ ಎಂಟು ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಫೈವ್ ತರ್ಟಿ ಅಂತ ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳನ್ನು ಪಡ್ಕೊಳ್ಳಿ. ನಿಮಗೆ ಈಗಾಗಲೇ ತಿಳಿಸಿರುವಂತೆ ಹೆಚ್ಚಿಗೆ ಸ್ಟಡಿ ಮಾಡೋಕೆ ಬಯಸುವವರು, ಯಾವುದೇ ಕರೆಂಟ್ ಅಫೇರ್ಸ್ಗಳು ಮಿಸ್ ಆಗೋದೇ ಬೇಡ ಅಂತ ಅನ್ನೋರು ಇದ್ದವರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರುವಂತಹ ಮಾಸಪತ್ರಿಕೆಗಳು ನಮ್ಮ ಹತ್ರ ಸ್ಟಾಕ್ ಇದೆ. ಕೆಲವೇ ಕೆಲವು ವಿದ್ಯಾರ್ಥಿಗಳಿಗೆ ಕೊಡುವಷ್ಟು ಮಾತ್ರ ಸ್ಟಾಕ್ ಇದೆ. ಜನವರಿಯಿಂದ ಡಿಸೆಂಬರ್ ವರೆಗೆ ಒಟ್ಟು ಹನ್ನೆರಡು ಮಾಸಪತ್ರಿಕೆಗಳ ಸೆಟ್ ಅನ್ನ ಮಾಡಿ ಇಡಲಾಗಿದೆ. ಆಲ್ಮೋಸ್ಟ್ ಇದರ ಒಂದು ಪ್ರೈಸ್ ಏಳ್ನೂರ ಎಂಬತ್ತು ರೂಪಾಯಿ ಮೇಲೆ ಇದೆ. ಆದ್ರೆ ನಿಮಗೆ ಡಿಸ್ಕೌಂಟ್ ಅಲ್ಲಿ ನಾಲ್ಕುನೂರ ನಲವತ್ನಾಲ್ಕು ರೂಪಾಯಿಗೆ ಮಾತ್ರ ಕೊಡ್ತಾ ಇದ್ದೇವೆ. ಈ ಆಫರ್ ಕೆಲವೇ ದಿನ ಮಾತ್ರ ಇರುತ್ತೆ. ಯಾವ ಕ್ಷಣದಲ್ಲಿ ನೇಮಕಾತಿ ಆರ್ಡರ್ ಬೀಳುತ್ತೆ ಅವಾಗ ಈ ಆಫರ್ ಮುಕ್ತಾಯ ಆಗುತ್ತೆ. ನಾರ್ಮಲ್ ರೇಟ್ ಏಳ್ನೂರ ಎಂಬತ್ತಕ್ಕೆ ಬರುತ್ತೆ. ಬೇಗ ಬೇಗ ಈಗಲೇ ಈ ಒಂದು ಮಾಸಪತ್ರಿಕೆಗಳ ಸೆಟ್ ಅನ್ನ ತೆಗೆದುಕೊಂಡು ಇಟ್ಕೊಳ್ಳಿ. ಧನ್ಯವಾದ.